ಅವಾಗ ಮನ್ಯಾಗ ಎಣ್ಣೆ ಆಗಿತ್ತು, ಗಾಣದ ಎಣ್ಣೆ. ಏ ತಮ್ಮ ಗಾಣದ ಎಣ್ಣೆ ತರೋಗತ್ತೇಳಿ ಒಂದು ಏಳೆಂಟು ವರ್ಷದ ಹುಡುಗಿರ್ಬೇಕ್ರಿ ಚಿದಾನಂದ, ಕಳಿಸಿದ್ರು. ಅವಾಗ ಕಟ್ಟಿ ಮೇಲೆ ಗಾಣಿಗರು ದೊಡ್ಡ ಕೊಪ್ಪರಿಗೆ ಇಟ್ಕೊಂಡು ಎಣ್ಣೆ ಮಾರ್ತಿದ್ರು. ಸಾಲ ಪಾಳೆ ಹಚ್ಚಿ ಹೋಗ್ಬೇಕ್ರಿ. ಅವಾಗ ಹೋದ, ಭಾಳ ಪಾಳೆ ದೂರ ಇತ್ತು. ಏ ನನ್ ಬರ್ಬೇಕಾದ್ರೆ ಏನೋ ಒಂದು ತಾಸಾಕತಿ, ಸಾವಕಾಶ ತಗೊಂಡ್ರ ಆತಳ ಅಂತೇಳಿ ಆ ಎಣ್ಣೆ ಮಾರೋ ಕಟ್ಟಿಗೆ ಮುಂದೊಂದು ದೊಡ್ಡ ಮಾಡಿತ್ರಿ. ಒಬ್ರು ಕುತ್ಕೊಳ್ಳುವಷ್ಟು ದೊಡ್ಡ ಮಾಡ ಬಿಟ್ಟಿದ್ರು. ಅದ್ರೊಳಗೆ ಕುತ್ಕೊಂಡ ಕುತ್ಕೊಂಡ ಜನರ ಒಂದು ಗಲಭೆ ಅದು ಇದು ಎಲ್ಲಾ ತರ ಒಂಥರ ಮಜಾ ಮಜಾ ಅನಿಶ್ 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 ವೃತ್ತಿ ಅಂತಃಕರಣ ಒಳಗೆ ಹೋಗ್ಬಿಡ್ತು. ಅಂತಃಕರಣ ವೃತ್ತಿ ಒಳಗೆ ಹೋದ್ ಧ್ಯಾನ ಕತ್ತಿದ, ಧ್ಯಾನ ಮಾಡ್ಕೋತ ಕೂತ. ಅವರು ಗಾಯತ್ರಿ ಮಂತ್ರವನ್ನು ಮಕ್ಕಳಿಗೆ ತಂದೆ ಬೋಧಿಸ್ತಿರ್ತಾರೆ. ಮಕ್ಕಳಿಗೆ ತಂದೆನ ಗುರು ಬ್ರಾಹ್ಮಣರೇ. ಯಾಕಂದ್ರೆ ಹತ್ತಿಪ್ಪತ್ತು ವರ್ಷಗಟ್ಟಲೆ ಗಾಯತ್ರಿ ಮಂತ್ರ ಪಠಣ ಮಾಡಿ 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 ಗುರುತು ಬಂದಿರ್ತೈತ್ರಿ. ಆ ಯೋಗ್ಯತೆಯಿಂದ ಮಕ್ಕಳಿಗೆ ಅವರು ಸ್ವತಃ ಇದನ್ನ ಮಾಡ್ತಾರೆ. ಆ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ತಾ ಸುಮ್ಮನ ಕೂತ ಸಮಾಧಿ ಹತ್ತಿಬಿಡ್ತು. ಎಚ್ಚರ ಇಲ್ಲ. ಮನ್ಯಾನವ್ರು ಎಲ್ಲಿ ಹೋಗ್ಯ ನಮ್ಮ ಹುಡುಗ ಬರವಲ್ಲ ಅಂತ ಇವ್ರಿಗೂ ಗೊತ್ತೇ ಇಲ್ಲ. ಏನ್ ಹಂಗ ಆಟಿಗೆ ಬಿದ್ದು ಎತ್ತರ ಹೋಗಿರ್ಬೇಕು ಅಂತ ಹೇಳಿ ಇವ್ರು ತಿಳಿದಾರು. ಬೇರೆ ಬಂದು ಎಣ್ಣೆ ಹೋದ್ರು, ಅವ್ರ ಕೆಲಸ ನಡೀತು. ಹಂಗ ಕೂತ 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 ರಾತ್ರಿ ಆತ್ರಿ. ಗಿರಿಕುಗಳೆಲ್ಲ ಹೋದವು. ಇವರೆಲ್ಲ ಕಟ್ಟಿ ಅದು ಕಸ ಹೊಡಿಗೆ ಎಣ್ಣೆ ಕೊಬ್ಬರಿಗೆ ಒಳಗೆ ತೆಗೆದಿಟ್ಟು ಆಮೇಲೆ ಆ ಅಂಗಳ ಕಸ ಹೊಡ್ಯಕ್ ಬಂದಾಗ ಮಾಡಿ ಎಲ್ಲ ಏನೋ ಕಾಣಿಸ್ತೈತ್ಲ ಇಲ್ಲಿ ಅಂದ್ರು. ಹೋಗಿ ಬೆಳಕ ಹಿಡ್ದು ನೋಡಿದ್ರು, ಹುಡುಗ ಕೂತಿದ್ದ. ಅವಾಗ ಇವ್ರಂದ್ರು, ಹುಡುಗ ಸಮಾಧಿ ಸ್ಥಿತನಾಗಿದ್ ನೋಡ್ರಿ, ಬಾಯಿ ಚಲನವಲನ ಇಲ್ಲ. ಅವಾಗ ಏನ್ ಮಾಡಿದ ಮಾಡಿದ್ರು ಅವ್ರು ಅಂದ್ರ, ಏ ಮರ ಹುಡುಗ ಸತ್ತು ಹೋಗೈತಿ, ಇದು ಮೊದಲ ಹಾರು ಹುಡುಗ, ಅವರೆಲ್ಲ ಬಂದ್ ನಮಗ್ ಮುತ್ತಿಗೆ ಹಾಕಿದ್ರ ಗತಿಯೇನ, ಹೇಳುದ ಬೇಡ ಅಂದವ್ರ ಓದ ತಿಪ್ಪ್ಯಾಗ ಹೋಗುದ್ರು. ತಿಪ್ಪ್ಯಾಗ ಹೋಗುದ್ರು. ಅದ್ರ ಮ್ಯಾಲ ತಿಪ್ಪಿ ಗೊಬ್ಬರ ಜಗ್ಬಿಟ್ರು. ದಿನಾ ತಿಪ್ಪಿ ಒಗಿತಾ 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 ಬೆಳಿತ್ರಿ ತಿಪ್ಪಿ. ಮುಂದೆ ಮರುವರ್ಷ ಅವರು ಹೊಲಕ್ಕೆ ಗೊಬ್ಬರ ಕಡಿಬೇಕಂತ ತಿಳ್ಕೊಂಡು ಗೊಬ್ಬರ ತುಂಬಾಕತ್ತಿದ್ರು ತುಂಬಾಕತ್ತಿದ್ರು. ಅದೇನೋ ಒಂದು ಹೆಂಡಿ ಕಿಟ್ಟತ್ ನೋಡ್ರಿ, ಆ ಕಿಟ್ಟ ಗುಂಡಕ್ಕಾಗಿಬಿಟ್ಟಿತ್ತು, ಭಾಳ ಬಿರುಸಾಗಿತ್ತು. ಎಲ್ಲವನ್ನ ಇದೇನು ಹಿಂಗ್ಯಾಕೆ ಗೊಂಟಾಳೆ ಆಗೈತಿ ಅಂತ ಹೇಳಿ ತಗೊಂಡು ಅದನ್ನ ಒಡೆದ್ರು. ಎರಡು ಪಕ್ಕಳೆ ಆತು, ಒಳಗೆ ಹುಡುಗ. ಎಲ್ಲವನ್ನ ಗಾಣಿಗಾರ ತಿಪ್ಪ್ಯಾಗ ಹಾರು ಹುಡುಗೈತಿ, ಗಾಣಿಗಾರ ತಿಪ್ಪ್ಯಾಗ ಹಾರು ಹುಡುಗೈತಿ, ಊರ್ ಮಂದಿ ಎಲ್ಲ ನೋಡ್ತಲ್ರಿ. ಮತ್ತೆ ತಿಪ್ಪಿ ಅಂದ್ರೆ ಊರ್ ಹೊರಗೆ ಇದು. ಅವಾಗ ನೋಡಿದ್ರು. ಮತ್ತ ಇವ ಯಾವಾಗ ಅವ್ರ ಮನ್ಯಾನವ್ರ ಅತ್ತಾರು, ಹೋದ ವರ್ಷ ಎಣ್ಣೆ ತರಕ್ ಹೋದವ ನಮ್ಮ ಹುಡುಗನ ಹುಡುಕ್ಯಾಡಿ ಹುಡುಕ್ಯಾಡಿ ಇಟ್ಟಿವಿ, ಏನೆಲ್ಲ ಮಾಡಿದ್ವಿ, ಇದ್ದಿದ್ದಿಲ್ಲ. ಈ ತಿಪ್ಪ್ಯಾಗ ಹಂಗ ಬಂದ್ ಬಿದ್ದಾನೋ ಗೊತ್ತಿಲ್ಲ. ಮತ್ತೆ ಏನಾಗೈತಿ, ಮತ್ತ ಒಂದು ವರ್ಷ ಆಗೈತಿ. ಆದ್ರ ಆ ಹುಡುಗ ಮರಣ ಹೊಂದಿದ್ರೆ ಶರೀರ ಕೊಳತು ಹೋಗ್ಬೇಕು, ಹಂಗ ಐತಿ ಶರೀರ, ಏನಿದು ಅಂತ ತಕ ತಕ್ಕೊಂಡ್ ಬಂದು ತೊಳೆದ್ರು ಮಾಡಿದ್ರು. ಅಷ್ಟ್ರೊಳಗನ ಚಿದಾನಂದರು ಸಂಚಾರಕ್ಕೆ ಬಂದಿದ್ರು.
ಚಿದಾನಂದ ಗುರುಗಳಂತ ಏನು ಹೇಳ್ತಾನಲ್ಲ, ಶಿವಾನಂದ್ರ ಶಿಷ್ಯರು ಸಂಚಾರಕ್ಕೆ ಬಂದಿದ್ರು. ಹಿಂಗ್ರಿ ಒಬ್ಬ ಹುಡುಗ ಹಿಂಗ, ಏನ್ ನೋಡೋಣ ಯಾಕೆ ಮಂದಿ ಸೇರೈತಿ, ಇಲ್ರಿ ಒಬ್ಬ ಹುಡುಗ ಹಿಂಗ ಜೀವ ಮತ್ತು ಹೋಗಿದ್ರ ಕಳಿಬೇಕಾಗಿತ್ತು, ಜೀವ ಇದ್ದಂಗೆ ಕಾಣ್ತೈತಿ, ಆದ್ರೆ ಏನೂ ಮಿಚ್ಕಾಡುವಲ್ಲ. ಬಂದ್ರು ನೋಡಿದ್ರು ಸಮಾಧಿ ಸ್ಥಿತಿ ಹತ್ತೈತಿ. ಯೋಗಿಯ ದಾರಿ ಯೋಗಿಗೇನೆ ಗೊತ್ತು. ಅವಾಗ ಆ ಹುಡುಗನ ಸ್ವಚ್ಛ ತೊಳೆದು ಮಾಡಿ ಆ ನಂತರ ಮೈ ತುಂಬೆಲ್ಲ ಆಕಳ ಬೆನ್ನಿ ಉಣಿಸಿ ಮಾಡಿ ನಾಡಿಗಳನ್ನು ಹಿಡಿದ್ರು. ಯಾರು? ಚಿದಾನಂದರು. ಆ ನಾಡಿ ಯಾವಾಗ ಹಿಡಿದ್ರು ಆ ಮಸ್ತಕದೊಳಗಿರ್ತಕ್ಕಂಥ ಪ್ರಾಣ ತೆಳಗೆ ಸರ್ಕೋತ ನರನಾಡಿಗಳು ಚಾಲು ಆದವ್ರಿ, ಜೀವ ಹಂಗ ಹೃದಯಕ್ಕೆ ಬತ್ ನೋಡ್ರಿ. ಅವಾಗ ಕಣ್ಣು ಪಿಳಕಸಾಕತ್ತಿದ. ಹೀಗ ಅದನ್ನು ನೋಡಿದವ್ರ ಗಬಕ್ಕನ ಗುರುಗಳು ಹೋಳಾದ್ರು. ಮುಂದೆ ಯಾರು ನಿಂದ್ರಬೇಡ್ರಿ ಸರಿ ಅಂದ್ರು. ಪಕ್ಕನ ಯಾವಾಗ ಹುಡುಗ ಕಣ್ ತೆರೆದ ಮುಂದೆ ಏಕ ಅಗ್ನಿ ಹೋಗ್ಬಿಡ್ತು, ಅಗ್ನಿ ಹೋತು. ಅದಕ್ಕಾಗಿ ನಿಮಗೊಂದು ಮಾತು ಹೇಳ್ತೇನೆ, ಯಾವುದೇ ದೇವರ ಪೂಜಾ ನಡೆದಾಗ, ಗುರುಗಳ ಪೂಜಾ ನಡೆದಾಗ ಸೀದಾ ಎದುರಿಗೆ ನಿಲ್ಬೇಡ್ರಿ, ಸೈಡ್ ನಿಂದ್ರಿ, ನೋಡ್ರಿ, ಬೇಕಾದಷ್ಟು ನೋಡ್ರಿ. ಅಲ್ಲಿ ಒಂದು ಶಕ್ತಿ ತಯಾರಾಗತೈತಿ. ಆ ಶಕ್ತಿ ನಮಗೆ ತಡೆಯೋದಾಗೋದಿಲ್ಲ, ಭಾಳ ದೊಡ್ಡ ಶಕ್ತಿ ಅದು. ಆ ಅಗ್ನಿ ಹೋಗ್ಬಿಡ್ತು. ಅವಾಗ ಚಿದಾನಂದರು ಬಂದ ಅವ ನಾಡಿ ಹಿಡಿದು ಮತ್ತೆಲ್ಲ ಹುಷಾರ್ದಾಗ, ಯಾರು ತಮ್ಮ ನೀ ಅಂದ್ಕೂಡ್ಲೆ ನಾ ಎಣ್ಣೆ ಬಂದೇನ್ರಿ, ಹೊತ್ತಾಕತಿ ಎಣ್ಣೆ ಬಿಡ್ರಿ, ಎಣ್ಣೆ ಕೊಡ್ರಿ ಅನ್ನೋ. ಆದ ವರ್ಷ ಕೂತಾವ ಈಗ ಕೂತಂಗಾಗೈತಿ. ಸಮಾಧಿನ ಹಂಗರಿ, ಸಮಾಧಿ ಸ್ಥಿತಿ ಯುಗ ಕಳೆದ್ರು ಗೊತ್ತಾಗೋದಿಲ್ಲ. ಅವಾಗಂದ್ರು ನೀನು ಮಹಾಯೋಗಿ ಆಗ್ತಿಪ್ಪ, ನಾ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಗುರುಗಳು ಕರ್ಕೊಂಡು ಹೋಗಿ ನಂತರ ಆತನಿಗೆ ವಿದ್ಯಾ ಕಲಿಸಿ ಮಾಡಿ ನೀ ಜೀವಗಳಿಗೆ ಉಪ ಉಪಕಾರ ಆಗತಕ್ಕಂಥ ದೇವಿ ಪುರಾಣ ಬರೀತಮ್ಮ ಅಂದ್ರು. ನಾ ಹೆಂಗ್ ಬರೀಲಿ ಅಂದ. ಅಂದ ಕೂಡಲೇ ದೇವಿ ಪುರಾಣ ಬಹಳ ಸ್ವಾರಸ್ಯಕರವಾದದ್ದು, ಆಕಿನ ಪ್ರಸನ್ನ ಕರ್ಸ್ಕೊಂಡು ಬರೀ ಅಂದ್ರು. ಹೆಂಗ್ರಿ ಅಂದ. ಸಿದ್ಧ ಪರ್ವತೊಳಗದ ಹೋಗ, ಅಲ್ಲಿ ತಪಸ್ ಮಾಡ, ಆ ದೇವಿ ಬಾಯಿಲೇನ ಕೇಳಿ ಈ ಚರಿತ್ರೆ ಬರೀ ಅಂತ ಹೇಳಿ ಗುರುಗಳ ಆಜ್ಞೆ ಮಾಡಿದ್ರು. ಅದಕ್ಕಾಗಿ ಚಿದಾನಂದ ಅವಧೂರು ಹೇಳ್ತಾರವರು, ಆತನಾಜಿ ನಿಜ ಶಿಷ್ಯನಾರೇಣಿ ಪಾತಕಂಗಳು ಪರಿದು ಸರ್ವವ ದೂತ ಚಿದಾನಂದ ಅವಧೂತನು ಗುರುವಿನ ಆಜ್ಞೆಯಲ್ಲಿ ಓತು ಹೇಳಿದ ದೇವಿ ಚರಿತವ ಮಾತು ತಿಳಿ ಧರ್ಮಾರ್ಥ ಕಾಮ್ಯವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿದನು. ಯಾಕಂತ ಕೇಳಿದ್ರೆ ಅವ್ರಿಗೆ ಗುರುಗಳಿಗೆ ಶತ್ರುಗಳೇ ಇಲ್ಲ, ಮತ್ತು ಯೋಧರು ಯಾಕೆ ಬೇಕು? ಅಯೋಧ್ಯಾಪುರವನು ಯೋಗಿಗಳ ದಾತಾರ ರಾಜ ಯೋಗ ಪಡೆಯನು ವರ ಚಿದಾನಂದಾಖ್ಯ ಗುರುವರನು. ಚಿದಾನಂದ ಗುರುಗಳು ಅಂತೇಳಿ ತಿಳ್ಕೊಂಡ ಆ ಶಿವಾನಂದ ಗುರುಗಳ ಶಿಷ್ಯರವರು ಗುರು ಪರಂಪರೆಯನ್ನು ಹೇಳ್ಕೊಂಡು ಬರ್ತಾರೆ. ಆ ನಂತರ ತಮ್ಮ ಪರಂಪರೆ ಹೇಳ್ತಾರ. ಆತನ ನಿಜ ಶಿಷ್ಯನಾರೇನೆ ಪಾತಕಂಗಳು ಪರಿದು ಸರ್ವವ ಧೂತ ಚಿದಾನಂದ ಅವಧೂತನು ಗುರುವಿನ ಆಜ್ಞೆಯಲ್ಲಿ ಓತು ಹೇಳಿದ ದೇವಿ ಚರಿತವ ಮಾತು ತಿಳಿ ಧರ್ಮಾರ್ಥ ಕಾಮ್ಯವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿದನು. ನೋಡ್ರಿ, ಶಿವಾನಂದ ಗುರುಗಳ ಶಿಷ್ಯ ಚಿದಾನಂದ ಗುರುಗಳು, ಚಿದಾನಂದ ಗುರುಗಳ ಶಿಷ್ಯ ನಾನು ಚಿದಾನಂದ ಅವಧೂತ.
ಎಷ್ಟು ಮಜಾ ಐತೆ. ಚಿದಾನಂದ ಅವಧೂತರ ಜನ್ಮ ಬಹಳ ವಿಚಿತ್ರ ರೀ. ಸಂಕ್ಷಿಪ್ತೊಳಗೆ ಹೇಳ್ತೇನೆ ನಿಮಗ. ಈ ಚಿದಾನಂದ ಅವಧೂತ ಆ ಬ್ರಹ್ಮಕುಲ ಅಂದ್ರೆ ಬ್ರಾಹ್ಮಣ ಕುಲದೊಳಗೆ ಜನ್ಮ.
ನಂಬಿಕೆ ಪರಮಾತ್ಮ ಇದ್ದಾನೆ ಅನ್ನತಕ್ಕಂತಹ ಒಂದು ದೃಢವಾದ ನಂಬಿಕೆನ ವಸ್ತು ನಿರ್ದೇಶ ರೂಪ ಮಂಗಲ. ಆಮೇಲೆ ಆ ಶಕ್ತಿ ಏನ್ ಮಾಡ್ತೈತ್ರಿ ಅಂತ ಕೇಳಿದ್ರೆ ಎರಡನೇದು ನಮಸ್ಕಾರ ರೂಪ ಮಂಗಲ. ನಾವು ಮಾಡೋದು ಅದನ್ನ, ಅದನ್ನ ನಾವು ಮಾಡೋದು. ಏನ್ ಮಾಡೋದು? ಶರಣ ರಕ್ಷಕ ಸಕಲ ಅಭೀಷ್ಟವ ನಿರುತ ವಿವಾಹ ಅಯೋಧ್ಯಪುರವನು ಪೊರೆವ ವರಚಿದಾನಂದ ಗುರುಮಾಳ್ಕೆಮಗೆ ಮಂಗಳವ. ಆ ಪರಮಾತ್ಮನ ಶಕ್ತಿ ಐತಿ. ಏನ್ ಮಾಡ್ತೈತಿ ಆ ಶಕ್ತಿ ಅಂತ ಕೇಳಿದ್ರೆ ಶರಣ ರಕ್ಷಕ, ಶರಣಾಗತನಾದವರನ್ನ ರಕ್ಷಣೆ ಮಾಡ್ತೈತಿ. ಶರಣಾಗತಿಯಲ್ಲಿಯೂ ಪರಿ ಐತ್ರಿ. ಭಾಳ ಭಾಳ ಹಂಗ ಹಬ್ಬಿಸ್ಕೋತ ಹೋದ್ರೆ ಭಾಳ ದೊಡ್ಡದಾಕೈತಿ. ದೊಡ್ಡದಂದ್ರೆ ನನಗೂ ಅಂಜಿಕೆ ಬರಾಕತೈತಿ ಇವ, ಯಾಕಂದ್ರೆ ಸಮಯ ಆಗ್ಬಾರ್ದು, ಗಡ್ಯಾಳ ಹಿಂಗ ತಿರುಗ್ತಿರ್ತೈತಿ. ದೊಡ್ಡದಂದ್ರೆ ನನಗೊಮ್ಮೆ ಹಲ್ಲು ನೋವಾಗಿತ್ತು, ದವಾಖಾನಿಗೆ ಹೋಗಿನಿ, ಹಲ್ಲಿನ ದವಾಖಾನಿಗೆ. ಡಾಕ್ಟರ್ ಭಾಳ ದಿವಸ ಆತ್ರಿ ಅಜ್ಜ ಭೇಟಿ ನಿಲ್ ಕೊಡ್ರಿ ಒಂದಿಟ್ಟು ಮಾತಾಡ್ರಿ ಅಂತೇಳಿ ಮಾತಾಡ್ಕೋತ ಕೂತೀವು. ಹೋಗ್ಬೇಕು ಮುದ್ಕೋ ಬಂದಳು. ಏ ತಮ್ಮ ಏನ್ ಮಾಡ್ತೀವೋ ಅಂದಳು. ಬಾ ಅಜ್ಜಿ ಬಾ ಅಜ್ಜಿ ಅಂದ. ಆ, ಬಾರು ಭಾಳ ನೋವಾಗಿತ್ತು ಬಾ, ಅಲ್ಲ ಅವ್ರು ಉಳ್ಕಿದವ್ರನ್ನ ಹಿಂದಿಗೆ ನೋಡಕ್ಕೆತ್ತ ಬಾ ಅಂದಳು. ಸತ್ತ ಮಾಡಿ ನಡಿ ಅಜ್ಜಿ ಒಳಗಂದ. ಒಳಗೆ ಹೋಗಿ ಕೂತಳು. ಆ ಮ್ಯಾಲ ಕುರ್ಚಿದ ಮೇಲೆ ಕೂತಳು. ಇವನು ಬಂದ, ಆ ಮಾಡ ಅಂದ. ಆ ಮಾಡಿದಳು. ಹಲ್ಲು ಒಂದ ಉಳದತ್ಲಿ ಆಯಿ ಅಂದ. ಮೂವತ್ತೆರಡು ಇದ್ರೆ ನಿನ್ನ ಹಂತಿಗೆ ಹಾಕಿ ಬರ್ತೀನಿ ಅಂದಳಿ. ಮೂವತ್ತೆರಡು ಹಲ್ಲಿದ್ರೆ ನಿನ್ನ ಹಂತಿಗೆ ಹಾಕಿ ಬರ್ತೀನಿ ಅಂದ್ಕೂಡ್ಲೇನ ಹಾ ಆಯ್ತು ಬೇ ಆ ಮಾಡಂದ. ಮುದುಕಿ ಆ ಮಾಡಿದಳು. ಇನ್ನಟ ಆ ಮಾಡಂದ, ಮತ್ತಟ ಆ ಮಾಡಿದಳು, ಮತ್ತಟ ಆ ಆ ಅಂದ್ರ ಕಟಬ ಎರಡು ಹರಿದು ಹೋಗ್ಕೋಣ ಆ ಮಾಡಿದಳ್ರಿ. ಇನ್ನಟ ಆ ಮಾಡ ಏ ಅಂದ ಡಾಕ್ಟ್ರ. ಅವಾಗ ಆಕಿ ಏನಂದಳ, ಏ ತಮ್ಮ ಏನು ಒಳಗ್ ನಿಂತ ಹಲ್ ಕೀಳಾವದೇವು ಹೊರಗ್ ಕೀಳ್ತೀವ ಅಂದ. ದೊಡ್ಡ ಆ ಮಾಡೋಣ ಅಂತಲಿ ಹಿಂಗ ಆತಲ್ಲ, ನಂದು ದೊಡ್ಡದ ಹಂಗ ಹೇಳ್ಕೊತ ಹೇಳ್ಕೊತ ಹೋದ್ನಂದ್ರ ಹಂಗ ಮುಂದೆ ಹೋಗ್ತೈತಿ. ಆ ಮತ್ ಏನಾರೇ ಆಗ್ಬಾರ್ದು, ಏನಾರೇ ಆಗಾಕ ಹೋಗಿ ಏನಾರೇ ಆಗ್ಬಾರ್ದು. ಅದಕ್ಕೆ ಅವ್ರು ಹೇಳ್ತಾರ ಆ ಶಕ್ತಿ ನಮ್ಮನ್ನ ಏನ್ ಮಾಡ್ತದೆ
ಕೇಳಿ ಚರಿತ್ರ ಬರ್ದನಿ ಅಂತ ಹೇಳಿ ತಿಳ್ಕೊಂಡು ಆ ಚಿದಾನಂದ ಹೇಳ್ತಾರೋ. ಅದು ಯಾವ ರೀತಿ ಹೇಳಿದ್ರು, ಆ ತಾಯಿ ಹೆಂಗ ಪ್ರತ್ಯಕ್ಷ ಆದಳು, ಈ ಪುರಾಣ ಹೆಂಗ ಬರೆದ್ರು ಅನ್ನತಕ್ಕಂಥ ವಿಷಯ ಬಹಳ ರಮ್ಯವಾದದ್ದು. ಅದಕ್ಕೆ ನಾಳಿನ ದಿವಸ ಎಲ್ಲ.
ಅದು ಆಶೀರ್ವಾದ ರೂಪ. ಅಪರ ಪಾದಕ್ಕ ಹಿರಿಯರ ಪಾದಕ್ಕ ನಮಸ್ಕಾರ ಮಾಡಿದ್ರೆ ಏನಂತಾರ, ಆ ಸುಳ್ಳವ ದೊಡ್ಡವ ಅತಾರ ಕೀರ್ತಿವಂತನಾಗ. ಇದು ಆಶೀರ್ವಾದ ರೂಪ ಮಂಗಲ. ಈ ರೀತಿಯಾಗಿ ಮೂರು ಮಂಗಲಗಳನ್ನ ಮಾಡಿ ಮುಂದೆ ಹೇಳ್ತಾರೆ. ಸಂಕ್ಷಿಪ್ತೊಳಗೆ ಹೇಳ್ತನು ಏನಂದ್ರ, ನನ್ನ ಗುರುಗಳು ಯಾರು ಅನ್ನುವಂಥ ಮಾತನ್ನ ಅವ್ರು ಚಿದಾನಂದ ಅವತರು ಹೇಳ್ತಾರೆ.